ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆಯ ಸೋಲಿನ ಬಳಿಕ ಮತ್ತೆ ಇವತ್ತೇನೆ ಮ್ಯಾಚ್ ಇದೆ. ನಿನ್ನೆಯ ಸೋಲನ್ನು ತಿದ್ದುಕೊಂಡು ಇವತ್ತು ಕಮ್ ಬ್ಯಾಕ್ ಮಾಡ್ತಾರಾ ಅಂತ ನೋಡಬೇಕಾಗಿದೆ ಭಾರತ ತಂಡ. ನಿನ್ನೆ ಒಂಥರ ಕ್ಲೋಸ್ ಗೇಮೇ ಆಗಿತ್ತು ಅಂತಲೇ ಹೇಳ್ಬೋದು. ಸ್ಮಾಲ್ ಟಾರ್ಗೆಟ್ ಕೂಡ ದೊಡ್ಡದಾಗೇ ಕಂಡಿತ್ತು ಆ ಪಿಚ್ನಲ್ಲಿ. ನಮ್ಮ ಬ್ಯಾಟಿಂಗ್ ಆರ್ಡರ್ ಫುಲ್ ಎಡವಿದ್ರು ನಿನ್ನೆ, ಬೌಲಿಂಗ್ ಸಖತ್ತಾಗಿಯೇ ಹಾಕಿದ್ರು. ಇವತ್ತು ಆ ಮ್ಯಾಚ್ದು ಸೇಡು ತೀರಿಸ್ಕೊಂಡು ಕಮ್ ಬ್ಯಾಕ್ ಮಾಡ್ತಾರ ಅಂತ ನೋಡಬೇಕಾಗಿದೆ. ಇವತ್ತಿನ ಮ್ಯಾಚು ಕೂಡ ನಡೀತಾ ಇರೋದು ಹರಾರಿನಲ್ಲಿ ಆಗಿರೋದ್ರಿಂದ ಏನು ಮಾಡ್ತಾರೋ ಗೊತ್ತಿಲ್ಲ. ಈ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ನೋಡೋದಾದರೆ ನಿನ್ನೆ ಮ್ಯಾಚ್ ಕೂಡ ವಿನ್ ಆಗ್ಬೋದಾಗಿತ್ತು, ಅಷ್ಟೊಂದೇನು ಇದಿರಲಿಲ್ಲ ಟಾರ್ಗೆಟು. ಆದರೆ ಒಂದು ಕೂಡ ಪಾರ್ಟ್ನರ್ಶಿಪ್ ಬಂದಿಲ್ಲ. ಆ್ಯಂಕರ್ ರೋಲು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ನಿನ್ನೆ ಮ್ಯಾಚ್ ನೋಡಿದ್ರೆ ಗೊತ್ತಾಗುತ್ತೆ. ಒಬ್ಬರು ಯಾರಾದರೂ ಆ್ಯಂಕರ್ ಆಗಿ ನಿಂತಿದ್ರೆ ನಿನ್ನೆ ಮ್ಯಾಚ್ ಸ್ವಲ್ಪ ಗೆಲ್ ಗೆಲ್ಬೋದಿತ್ತು ಅಂತ ಅನಿಸುತ್ತೆ. ಸ್ವಲ್ಪ ನಿನ್ನೆ ಮ್ಯಾಚಲ್ಲಿ ಏನೇನಾಯಿತು ಅಂತ ನೋಡೋದಾದರೆ ನೂರ ಹದಿನಾ ಹದಿನೈದು ರನ್ಗಳನ್ನು ಜಿಂಬಾಬ್ವೆ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಹೊಡೆದಿದ್ರು. ಅವರಿಗೆ ಮಧವೇರ್ ಇಪ್ಪತ್ತೊಂದು, ಹಾಗೆಯೇ ಬೆನ್ನೆಟ್ ಇಪ್ಪತ್ತೆರಡು, ಮೈರಸ್ ಇಪ್ಪತ್ತ್ಮೂರು, ಹಾಗೆಯೇ ಮಡಾಂಡೆ ಇಪ್ಪತ್ತೊಂಬತ್ತು, ಹೀಗೆ ಟ್ವೆಂಟಿ ಟ್ವೆಂಟಿ ರನ್ಸ್ ಬಂದಿತ್ತು. ಅಷ್ಟೊಂದು ಯಾರೂ ಟಾಪ್ ಆಗಿ ಹೊಡೆದಿರಲಿಲ್ಲ. ಸ್ವಲ್ಪ ಸಾಧಾರಣ ಮೊತ್ತ ನೂರ ಹದಿನೈದು ರನ್ಗಳನ್ನು ಗಳಿಸಿದ್ದು. ಪಿಚ್ ಸ್ವಲ್ಪ ಕಷ್ಟನೇ ಇತ್ತು ಬ್ಯಾಟಿಂಗ್ಗೆ, ಆದರೂ ಕೂಡ ನೂರ ಹದಿನೈದು ರನ್ಗಳಷ್ಟು ಹೊಡೆಯುವಷ್ಟರಲ್ಲೇ ಸಾಧ್ಯವಾಗಿತ್ತು. ಭಾರತ ಪರ ರವಿ ಬಿಷ್ಣೋಯಿ ನಾಲ್ಕು ಓವರ್ ಹದಿಮೂರು ರನ್ ನೀಡಿ ನಾಲ್ಕು ಭರ್ಜರಿ ಬೌಲಿಂಗ್ ಮಾಡಿದರೆ, ವಾಷಿಂಗ್ಟನ್ ಸುಂದರ್ ಕೂಡ ನಾಲ್ಕು ಓವರ್ ಕೇವಲ ಹನ್ನೊಂದು ರನ್ ನೀಡಿ ಎರಡು ವಿಕೆಟ್, ಹಾಗೆಯೇ ಮುಖೇಶ್ ಕುಮಾರ್ ಮತ್ತು ಆವೇಶ್ ಖಾನ್ ತಲಾ ಒಂದು ವಿಕೆಟನ್ನು ಪಡೆದಿದ್ದರು. ನೂರ ಹದಿನಾರು ರನ್ಗಳ ಸಾಧಾರಣ ಮೊತ್ತವನ್ನು ಬೆನ್ನತ್ತಿದ ಭಾರತ ತಂಡಕ್ಕೆ ಅಭಿಷೇಕ್ ಶರ್ಮಾ ಮೊದಲೇ ಔಟ್ ಆದರೆ ಗಾಯಕ್ವಾಡ್, ಪರಾಗ್, ರಿಂಕು ಸಿಂಗ್, ಧ್ರುವ್ ಜುರೆಲ್ ಯಾರು ಕೂಡ ಚೆನ್ನಾಗಿ ಆಡಲಿಲ್ಲ. ಶುಭ್ಮನ್ ಗಿಲ್ ಒಂದು ಕಡೆ ಚೆನ್ನಾಗಿ ಆಡ್ತಾಯಿದ್ರೆ ಅವರು ಕೂಡ ಮ್ಯಾಚ್ ಫಿನಿಶ್ ಮಾಡಲು ಸಾಧ್ಯವಾಗಲಿಲ್ಲ. ಮೂವತ್ತೊಂದು ರನ್ ಗಳಿಸಿ ಔಟ್ ಆಗ್ತಾರೆ. ಕೊನೆಯಲ್ಲಿ ವಾಷಿಂಗ್ಟನ್ ಸುಂದರ್ ಏಕಾಂಗಿ ಹೋರಾಟ ಮಾಡಿದ್ರು, ಅವರು ಕೂಡ ಮ್ಯಾಚನ್ನು ವಿನ್ ಮಾಡಿಸೋಕ್ಕೆ ಆಗಲಿಲ್ಲ. ಅವರಿಗೆ ಒಬ್ಬರು ಯಾರಾದರೂ ಯಾರಾದರೂ ಬ್ಯಾಟ್ಸ್ಮನ್ ಏನಾದ್ರು ನಿಂತಿದ್ರೆ ಪಕ್ಕ ವಿನ್ ಆಗ್ತಾ ಇದ್ವಿ ನಾವು. ಕೊನೆಯಲ್ಲಿ ಆವೇಶ್ ಖಾನ್ ಕೂಡ ಒಳ್ಳೆ ಸಾಥ್ ನೀಡಿದ್ರು ಅಂತಲೇ ಹೇಳ್ಬೋದು ವಾಷಿಂಗ್ಟನ್ ಸುಂದರ್ಗೆ. ಹದಿನಾರು ರನ್ ಗಳಿಸಿದ್ರು ಆವೇಶ್ ಖಾನ್ ಕೂಡ. ಹಾಗಾಗಿ ಒಬ್ಬರು ಯಾರಾದ್ರು ನಿಂತಿದ್ರೆ ಪಕ್ಕ ವಿನ್ ಆಗ್ಬೋದಿತ್ತು. ನಿನ್ನೆ ಕೂಡ ಹದಿಮೂರು ರನ್ಗಳಿಂದ ಸೋತಿದ್ವಿ ಭಾರತ ತಂಡ ನಿನ್ನೆ. ನಿನ್ನೆ ಕೂಡ ಕ್ಲೋಸ್ ಗೇಮೇ ಅಂತಲೇ ಹೇಳ್ಬೋದು. ಯಾಕಂದರೆ ವಾಷಿಂಗ್ಟನ್ ಸುಂದರ್ ಕೊನೆ ತನಕ ಟ್ರೈ ಮಾಡಿದರು. ಕೊನೆಯ ಒಂದಲ್ಲಿ ಹದಿನಾರು ರನ್ ಬೇಕಿತ್ತು, ಹೊಡೆಯೋದಕ್ಕೆ ಆಗಲಿಲ್ಲ. ಯಾರಾದರೂ ಒಬ್ಬರು ಆ್ಯಂಕರ್ ಆಗಿ ನಿಂತಿದ್ರೆ ಮತ್ತೊಬ್ಬರು ಅಗ್ರೆಸಿವ್ ಆಗಿ ಆಡ್ಬೋದಿತ್ತು ಅಂತ ಅನಿಸುತ್ತೆ. ಇರಲಿ, ಏನಾಗಲ್ಲ. ಐದು ಮ್ಯಾಚ್ ಸರಣಿ ಆಗಿರೋದ್ರಿಂದ ಇನ್ನು ನಾಲ್ಕು ಮ್ಯಾಚ್ ಇದೆ. ಇವತ್ತು ಮ್ಯಾಚ್ ಗೆದ್ದರೆ ಸರಣಿ ಸಮಬಲ ಆಗುತ್ತೆ. ಮೂರನೇ ಪಂದ್ಯದಿಂದ ಸ್ವಲ್ಪ ವರ್ಲ್ಡ್ ಕಪ್ ಪ್ಲೇಯರ್ಸು ಬರೋದ್ರಿಂದ ಇಂಡಿಯಾಗೆ ಸ್ವಲ್ಪ ಅಡ್ವಾಂಟೇಜ್ ಬರುತ್ತೆ ಅಂತ ಅನಿಸುತ್ತೆ. ಏನಾಗುತ್ತೋ ಗೊತ್ತಿಲ್ಲ. ಇವತ್ತಿನ ಪ್ಲೇಯಿಂಗ್ ಇಲೆವನ್ನು ಸ್ವಲ್ಪ ಬದಲಾವಣೆ ಮಾಡಿದ್ರೆ ಉತ್ತಮ ಅಂತ ಅನಿಸುತ್ತೆ. ಸಾಯಿ ಸುದರ್ಶನ್ ಅಥವಾ ಜಿತೇಶ್ ಶರ್ಮಾ ಅವರನ್ನು ತಂದರೆ ಉತ್ತಮವಾಗುತ್ತೆ. ಸಾಯಿ ಸುದರ್ಶನ್ ಅವರು ಬಂದರೆ ಅವರು ಆ್ಯಂಕರ್ ರೋಲ್ ಆಡ್ತಿದ್ರು ಮತ್ತು ಕೆಪಬಿಲಿಟಿ ಅವ್ರದ್ದು I P ಎಲ್ಲಲ್ಲಿ ನಾವು ನೋಡಿ ಕೆಪಾಸಿಟಿ ನೋಡಿದ್ವಿ ಅವ್ರದ್ದು I P ಎಲ್ನಲ್ಲಿ. ಹಾಗಾಗಿ ಸಾಯಿ ಸುದರ್ಶನ್ ಅವ್ರನ್ನ ತರ್ಬೋದು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸೇಮ್ ಟೀಮ್ ಆಡಿಸಿದ್ರು ಆಡಿಸ್ಬೋದು. ಥರ್ಡ್ ಟಿ ಟ್ವೆಂಟಿ ನಂತರ ಅಂತೂ ಟೀಮ್ ಚೇಂಜ್ ಆಗುತ್ತೆ, ಅದು ಮಾತ್ರ ಪಕ್ಕ. ಇವತ್ತು ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕಾಗಿದೆ. ಸೊ ಇವತ್ತು ಗೆದ್ದರೆ ಸರಣಿ ಸಮಬಲ ಆಗುತ್ತೆ, ಇಲ್ಲಾಂದರೆ ಜಿಂಬಾಬ್ವೆ ಈ ಸರಣಿಯಲ್ಲಿ ಬೃಹತ್ ಮೇಲುಗೈಯನ್ನು ಸಾಧಿಸ್ತಾರೆ. ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಬ್ಯಾಟಿಂಗ್ನ ಮೇಲಿದೆ. ಬಾಲಿಂಗ್ ಹೋದ ಮ್ಯಾಚ್ ಕೂಡ ಸಖತ್ತಾಗಿಯೇ ಹಾಕಿದ್ರು. ಇವತ್ತು ಬ್ಯಾಟಿಂಗ್ ಸುಧಾರಿಸ್ತಾರ ಅಂತ ನೋಡಬೇಕಾಗಿದೆ. ಯಂಗ್ಸ್ಟರ್ಸ್ ಇರೋದ್ರಿಂದ ಅರ್ಥ ಮಾಡ್ಕೊಳ್ತಾರೆ ಅವರಿನ್ನು. ಎಕ್ಸ್ಪೀರಿಯನ್ಸ್ ಆದ ಹೋದಂಗೆ ಚೆನ್ನಾಗಿ ಆಡ್ತಾರೆ ಅವರು. ಹಾಗಾಗಿ ಏನು ಹೇಳೋ ಹಾಗಿಲ್ಲ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.